ದೇವರು ಸ್ನಾನ ಮಾಡುವವರೆಗೆ ಯಾರು ಇಳಿಬಾರ್ದು.
ಗೋವಿಂದ ಎನ್ನಿರಿ ಗೋವಿಂದ.
ಎಲ್ಲ ಮೇಲೆ ಎತ್ತಿ, ಎಲ್ಲ ಮೇಲೆ ಎತ್ತಿ, ಎಲ್ಲ ಮೇಲೆ ಎತ್ತಿ. ಅಡಿಗಳು ಅರ್ಚಕ ವಿಭಾಗ ಪರಿಚಾರಕ ಬೇರೆ ಯಾರಿಗೂ ಅವಕಾಶ ಇಲ್ಲ ಈಗ. 10 ಜನಕ್ಕೆ ಮಾತ್ರ. ಎಲ್ಲ ಮೇಲೆ ಎತ್ತಿ, ಎಲ್ಲ ಮೇಲೆ ಎತ್ತಿ. ದೇವರು ನಿನ್ನೆ ಮಧ್ಯಾಹ್ನ ನಂತರ ಹೊರಟಿದ್ದಾರೆ. ಅಲ್ಲಿ ಕಿವಿಟ್ಟುಕೊಳ್ಳಿ. ಮಹಾಲಿಂಗೇಶ್ವರ ಮಹಾಭಕ್ತ ಸಮೂಹ ನಿನ್ನೆ ಮಧ್ಯಾಹ್ನ ನಂತರ ಕುಮಾರಧಾರೆಗೆ ಅವಭೃತ ಸ್ನಾನಕ್ಕೆ ಬೇಕಾಗಿ ಎಲ್ಲ ತೆರಳಿದ್ದಾರೆ. ಆದರೆ ಈ ಅವಭೃತ ಸ್ಥಾನಕ್ಕೆ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಪರಿಚಾರಕ ವಿಭಾಗ, ಆಚಾರ್ಯ, ಅರ್ಚಕ, ಪರಿಚಾರಕ, ಅದಕ್ಕೆ ಸಂಬಂಧಪಟ್ಟಂಥ ಪಾರ್ಶ್ವ, ನಂಬಿತರು, ಕೊಡೆ ಮತ್ತು ಇದೆಲ್ಲ. ಬಾಕಿ ಯಾವುದೇ ವಿದ್ವಾಂಸರು ವೈದಿಕರು ಇದ್ದರೂ ಕೂಡ ದೇವರು ಸ್ನಾನ ಸಂಕಲ್ಪ ಮಾಡಿ ಸ್ನಾನ ಮಾಡಿ ಅಭಿಷೇಕ ಆದ ನಂತರ ಅದು ಮಹಾತೀರ್ಥ ಆಗ್ತದೆ. ಅದಕ್ಕಿಂತ ಮೊದಲು ನೀವು ಸ್ನಾನ ಮಾಡಿದರೆ ಏನೂ ಗುಣ ಇಲ್ಲ, ಈ ನಡೆದು ಬಂದದ್ದು ವ್ಯರ್ಥ. ಆಗಿರುವ ಕಾರಣ ಎಲ್ಲರೂ ಇದಕ್ಕೆ ಸಹಕರಿಸಿ ದೇವರು ಸ್ನಾನ ಮಾಡಿ ಮೇಲೆ ಎದ್ದು ಬಂದ ನಂತರವೇ ಬಾಕಿದ್ದ ಎಲ್ಲ ಭಗವದ್ಭಕ್ತರು ಸ್ನಾನ ಮಾಡಬೇಕು. ತೀರ್ಥ ಸ್ನಾನ ಮಾಡಿ ಪುಣ್ಯ ಫಲವನ್ನು ಸಂಪಾದಿಸಿಕೊಳ್ಬೇಕು. ಅದಕ್ಕೆ ಎಲ್ಲರೂ ಭಕ್ತಾದಿಗಳು ಅವಕಾಶ ಮಾಡಿಕೊಡ್ಬೇಕು. ಯಾರಿಗೂ ಅವಕಾಶ ಇಲ್ಲ. 10 ಜನ ಬಿಟ್ಟು 11 ಜನಕ್ಕೆ ಅವಕಾಶ ಇಲ್ಲ. ಎಲ್ಲರೂ ಮೇಲೆ ನಿಂತು ಸಹಕರಿಸಬೇಕು. ಮಹಾಲಿಂಗೇಶ್ವರ ಪಾದಾರವಿಂದಕ್ಕೆ ಗೋವಿಂದ.
ಗೋವಿಂದ ಗೋವಿಂದ. ಗೋವಿಂದ. ಗೋವಿಂದ.
ಭಕ್ತಜನಾನಾಂ ಮಹಾಜನಾನಾಂ ಕ್ಷೇಮಸ್ಥೈರ್ಯ ವೀರ್ಯ ಆರೋಗ್ಯ ಸೂರ್ಯ ಧರ್ಮಾರ್ಥ ಕಾಮ ಮೋಕ್ಷ
ನಮೋ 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 ವಿರೂಪೇಭ್ಯೋ ವಿಶ್ವರೂಪೇಭ್ಯಶ್ಚ ವೋ ನಮೋ ನಮೋ ಮಹದ್ಭ್ಯಃ ಕ್ಷುಲ್ಲಕೇಭ್ಯಶ್ಚ ವೋ ನಮೋ ನಮೋ ರಥಿಭ್ಯೋ ರಥೇಭ್ಯಶ್ಚ ವೋ ನಮೋ ನಮೋ ರಥೇಭ್ಯೋ ರಥವತಿಭ್ಯಶ್ಚ ವೋ ನಮೋ ನಮಃ ಸೇನಾಭ್ಯಃ ಸೇನಾನಿಭ್ಯಶ್ಚ ವೋ ನಮೋ ನಮಃ ಕ್ಷತ್ರಭ್ಯಃ ಸಂಗ್ರಹೀತೃಭ್ಯಶ್ಚ ವೋ ನಮೋ ನಮಃ ತಕ್ಷಭ್ಯೋ ರಥಕಾರೇಭ್ಯಶ್ಚ ವೋ ನಮೋ ನಮಃ ಕುಲಾಲೇಭ್ಯಃ ಕರ್ಮಾರೇಭ್ಯಶ್ಚ ವೋ ನಮೋ ನಮಃ ಪುಣ್ಯಿಷ್ಠೇಭ್ಯೋ ಋಷಾದೇಭ್ಯಶ್ಚ ವೋ ನಮೋ ನಮಃ ಶುಕ್ರಭ್ಯೋ ಧನ್ಮೃಭ್ಯಶ್ಚ ವೋ ನಮೋ ನಮೋ ಮೃಗಯುಭ್ಯಶ್ವನಿಭ್ಯಶ್ಚ ವೋ ನಮೋ ನಮಃ ಶ್ವಭ್ಯಃ ಶವತಿಭ್ಯಶ್ಚ ವೋ ನಮಃ.
ಈ ಸಂದರ್ಭದಲ್ಲಿ ವಿಶೇಷವಾಗಿ ಭಗವಂತನ ಮಹಾಲಿಂಗೇಶ್ವರ ಭಕ್ತಾದಿಗಳು ತುಂಬ ದೊಡ್ಡ.